ವಿದ್ಯುಕ್ತವಾಗಿ ಎಂದಿನಂತೆ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ನಾವು ಮಹಾರಾಣಿಯವರನ್ನ ಸ್ವಾಗತ ಹೇಳಿ ಕೇಳಿದ್ದೀವಿ, ಬರಬೇಕು ಅಂತ ಸಹಕಾರ ಕೊಡಬೇಕು ಅಂತೇಳಿ. ಎಂದಿನಂತೆ ಎಲ್ಲ ರೀತಿಯಲ್ಲಿ ಅವರು ನಗುಮುಖದಿಂದಲೇ ಎಲ್ಲ ಚೆನ್ನಾಗಿ ಮಾಡಿ ಜನರೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಚರಿತ್ರೆಯನ್ನು ಸರಿಯಾದ ರೀತಿಯಲ್ಲಿ ಆಗಲಿ ಅಂತ ಅವರು ಸಂತೋಷವಾಗಿಯೇ ಅವರು ಎಂದೂ ಅವರು ಏನು ಕಿರಿಕಿರಿ ಮಾಡಿಲ್ಲ ಯಾವತ್ತೂ. ಅದೇ ಉತ್ಸಾಹ, ಅದೇ ಸಂತೋಷದಿಂದ ನಾಡ ಹಬ್ಬ ದಸರಾ ಎಲ್ಲ ಜನರನ್ನ ಒಗ್ಗೂಡುವಿಕೆ ಇರಬೇಕು, ಅವರೆಲ್ಲ ಸೌಹಾರ್ದತೆಯಿಂದ ಇರಬೇಕು, ಜನತೆಗೆ ಒಳ್ಳೆಯದಾಗಬೇಕು ಅನ್ನುವ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಏನಾರು ಸಲಹೆ ಕೊಟ್ಟಿದ್ದಾರೆ?
ಹಾಂ,
ಏನಾರು ಸಲಹೆ ಏನಾರು ಕೊಟ್ಟಿದ್ದಾರೆ?
ಸಲಹೆ ಹೇಳಿದ್ದಾರೆ. ಕೆಲವು ಸಲಹೆಯನ್ನು ಜಿಲ್ಲಾಡಳಿತಕ್ಕೆ ಹೋದ ಸಾರಿ ಹೆಚ್ಚು ಸೀಟ್ ಮಾಡಿಬಿಟ್ಟಿದ್ವಿ, ಹೀಗಾಗಿ ಮಳೆ ಬಂತು, 5-6 ಸಾವಿರ ಜನ ಇಲ್ಲಿ ಬಂದ್ಬಿಟ್ರು ಈ ಕಡೆಗೆ. ಆವಾಗ ಸ್ವಲ್ಪ ಅನಾನುಕೂಲ ಆಯಿತು, ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿ ಅಂತ ಹೇಳಿದ್ದಾರೆ. ಸಣ್ಣ ಪುಟ್ಟ ಬಿಟ್ಟರೆ ಏನಿಲ್ಲ, ಅದಕ್ಕೆ ಜಿಲ್ಲಾಡಳಿತ will take action.
Sir, ಇತ್ತೀಚೆಗೆ ಚಾಮುಂಡಿ ಬೆಟ್ಟ ಮತ್ತೆ ಉದ್ಘಾಟನಾ ದಸರಾ ಬಗ್ಗೆ ಒಂದು ಪತ್ರವನ್ನು ಸಹ ಬರೆದಿದ್ರು ಅವರು. ಅದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿದ್ರ ಅಂತ?
ಯಾವ ದಸರಾ ಚೆನ್ನಾಗಾಗಿರಲಿ ಅನ್ನೋದು ಬಿಟ್ಟರೆ ಬೇರೆ ಏನು ಮಾತಿಲ್ಲ. Thank you.
ಅಲ್ಲ, ಹೋದ್ ಸತಿ ಅಂಬಾರಿ ಕಟ್ಟೋ ವಿಚಾರ ಸ್ವಲ್ಪ ವಿಳಂಬ ಎಲ್ಲ ಆಗಿತ್ತು.
ಇಲ್ಲ ಇಲ್ಲ, ಅವ್ರದ್ದೇನು ಅದನ್ನು ಸುಮ್ಮನೆ ಹೇಳಿದ್ರು, ಮಿಸ್ಕಮ್ಯುನಿಕೇಷನ್ ಆಗಿದ್ದಾಯಿತು ಅಂತೇಳಿ.
ಸರ್, ಅರ್ಧ ಗಂಟೆ ಆಗಿತ್ತು ಅಂತ ಹೇಳ್ತಾರೆ.
ಇಲ್ಲ, ಅದು ಯಾವ ಮಾತೂ ಇಲ್ಲ. ಟೋಟಲ್ ಆಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ, ಕೊಡ್ತಾರೆ. ಇದು ನಾಡಿನ ಜನತೆಗೆ ಸೇರಿದಂಥ ಉತ್ಸವ, ಇದು ಜನರ ಉತ್ಸವ. ಹೀಗಾಗಿ ಯಾರ್ದು ತಕರಾರಿಲ್ಲ ಆ ಥರದ್ದೇನು. ನಾನು ಇದು 6ನೇ ದಸರಾ ಇರಬೇಕು, ಯಾವತ್ತೂ ಆ ಥರ ನೋಡಿಲ್ಲ. Thank you.